ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರೊಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡು ನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯದಲೇ. ನಿನ್ನೆ ದಿವಸ ನಾವು ಪಾಂಡವರು ತಾವು ಮಾಡುವಂತಹ ರಾಜಸೂಯಾಗಕ್ಕೆ ಮಾರ್ಗದರ್ಶನ ಮಾಡಬೇಕು ಅಂತ ಹೇಳಿ ಶ್ರೀಕೃಷ್ಣನಿಗೆ ಕೇಳಿಕೊಂಡಾಗ, ನಿಮ್ಮ ತಂದೆ ಮೂಲ ರೂಪದಲ್ಲಿ ಪರಾವಹ ಎಂಬ ಮರುತ್ ದೇವತೆಯ ಅಂಶನಾಗಿ ಅವತರಿಸಿದ ವ್ಯಕ್ತಿಯಾಗಿದ್ದನು. ಮೂಲ ರೂಪದ ಕ್ರಮದಲ್ಲಿ ನೋಡಬೇಕಾದರೆ ಎಲ್ಲ ಮರುದ್ಗಳು ಇಂದ್ರಸಭೆಯನ್ನು ಅಲಂಕರಿಸು ಆಗಿದ್ದಾರೆ. ಆದರೆ ನಿಮ್ಮ ತಂದೆಗೆ ಶಾಪ ಇರುವುದರಿಂದ ಶಾಪದ ಅವಧಿಯು ಮುಗಿಯುವವರೆಗೆ ಅವನು ಯಮರಾಜ ಸಭೆಯಲ್ಲೇ ಇರಬೇಕಾಗುತ್ತೆ. ಆಗ ಪಾಂಡವರು ಉತ್ಸುಕತೆಯಿಂದ ನಮ್ಮ ತಂದೆ ಪಾಂಡುರಾಜನು ಪರಾವಹ ಮರುತ್ ಆದಾಗ ಅವನಿಗೆ ಯಾರು ಶಾಪ ಕೊಟ್ಟರು, ಏಕೆ ಎಂದಾಗ ಪ್ರಶ್ನೆ ಮಾಡಿದಾಗ ಶ್ರೀಕೃಷ್ಣ ಹೇಳ್ತಾನೆ, ಪಾಂಡುರಾಜನು ಪರಾವಹ ಮರುತ್ ರೂಪದಲ್ಲಿರುವಾಗ ಯಾವುದೋ ಒಂದು ವಿಶಿಷ್ಟ ಶಕ್ತಿಯನ್ನು ಪಡೆಯಲು ತಪಸ್ಸನ್ನು ಮಾಡ್ತಾಯಿದ್ದ. ಒಮ್ಮೆ ತಪಸ್ಸು ಮಾಡುವ ಸ್ಥಳಕ್ಕೆ ದೇವತೆಗಳ ರಾಜನಾಗಿರುವಂತಹ ಇಂದ್ರನು ಬರ್ತಾನಲ್ಲಿಗೆ. ತಪದ ಕಾಲದಲ್ಲಿ ಎದ್ದರೆ ತಪೋಭಂಗವಾದೀತು ಎಂಬ ಭಯದಿಂದ ಪರಾವಹ ಮರುತ್ ಎದ್ದು ನಿಲ್ಲಲಿಲ್ಲ. ಶಾಸ್ತ್ರದ ಪ್ರಕಾರ ದೊಡ್ಡವರು ಬಂದಾಗ ಚಿಕ್ಕವರು ಏನಿದ್ದರೂ ಎದ್ದು ನಿಲ್ಲಲೇಬೇಕು. ಎದ್ದು ನಿಲ್ಲದೇ ಇದ್ದರೆ ಆಯುಷ್ಯ ಹಾನಿಯಾಗುತ್ತದೆ ಅಂತಿದೆ. ತಾನು ಬಂದರೂ ಪರಾವಹ ಮರುತ್ ಎದ್ದು ನಿಲ್ಲಲೆವೆಂದು ಇಂದ್ರನು ಅವನಿಗೆ ಶಾಪವನ್ನು ಕೊಡ್ತಾನೆ. ನೀನು ಮನುಷ್ಯನಾಗಿ ಹುಟ್ಟು, ಅಲ್ಲಿ ಮೃತನಾಗಿ ಈ ಮೇಲಿನ ದೇವಲೋಕಕ್ಕೆ ಬಂದರೂ ನಿನ್ನ ಮೊದಲಿನ ಶರೀರವನ್ನು ಪ್ರವೇಶ ಮಾಡಲು ನೀನು ಸಮರ್ಥನಾಗೋದಿಲ್ಲ. ನಿನಗಿಂತ ಹರಿಶ್ಚಂದ್ರನು ಮೇಲಿನ ಸ್ಥಾನವನ್ನು ಪಡಿತಾನೆ. ಈ ಶಾಪವನ್ನು ಕೇಳಿ ಪರಾವಹ ಮರುತ್ ಗಾಬರಿಯಾಗಿ ಇಂದ್ರನ ಕಾಲಿಗೆ ಬಿದ್ದು, ಕ್ಷಮಿಸಬೇಕು, ನಾನು ನನ್ನ ಮೂಲ ರೂಪ ಪಡೆಯಲು ಏನು ಮಾಡಬೇಕು ಅಂತ ಕೇಳ್ತಾನೆ. ಹಾಗೆ ಕೇಳಿದಾಗ, ನೀನು ಭೂಮಿಯಲ್ಲಿ ರಾಜನಾದಾಗ ರಾಜಸೂಯ ಯಾಗವನ್ನು ಮಾಡಿದರೆ ನಿನ್ನ ಮೂಲ ರೂಪ ಬರುತ್ತೆ.
ಪಡೀತೀನಿ ಅಂತ ಹೇಳ್ತಾನೆ. ಅಂತ ಹೇಳಿ ಇಂದ್ರ ಹೊರಟು ಹೋಗ್ತಾನೆ. ಆದರೆ ನಿಮ್ಮ ತಂದೆಗೆ ಬದರಿಕಾಶ್ರಮ ಹೋಗೋಕ್ಕಿಂತ ಮೊದಲು ನಿಮ್ಮ ತಂದೆಗೆ ಬದರಿಕಾಶ್ರಮದಲ್ಲಿರುವಾಗ ಮತ್ತೊಮ್ಮೆ ಶಾಪವಾದ್ದರಿಂದ ರಾಜ್ಯಕ್ಕೆ ಹಿಂತಿರುಗಿ ಬರಲು ಆಗಲಿಲ್ಲ. ಆದ್ದರಿಂದ ಅವನು ರಾಜಸೂಯಾಗವನ್ನು ಮಾಡಲು ಅವನಿಗೆ ಆಗಲಿಲ್ಲ. ಧರ್ಮರಾಜ ಮಕ್ಕಳಾದ ನೀವು ರಾಜಸೂಯಾಗವನ್ನು ಮಾಡಿ ನಿನ್ನ ತಂದೆಯು ಪುನಃ ತನ್ನ ಮೂಲ ರೂಪಕ್ಕೆ ಹೋಗುವಂತೆ ಮಾಡುವುದು ನಿಮ್ಮ ಕರ್ತವ್ಯವಾಗಿದೆ. ಇದರಿಂದ ನಿಮ್ಮ ತಂದೆಗೂ ಮೂಲ ರೂಪ ಸಿಗ್ಬೋದು, ನಿಮಗೂ ನಿಮ್ಮ ಯೋಗ್ಯತಾನುಸಾರವಾಗಿ ಫಲ ಸಿಕ್ಕತ್ತೆ. ಅವಶ್ಯವಾಗಿ ರಾಜಸೂಯಜ್ಞವನ್ನು ಮಾಡಿರಿ ಎಂದು ಹೇಳಿ ಶ್ರೀಕೃಷ್ಣ ಸುಮ್ಮನಾಗ್ತಾನೆ. ತನ್ನ ಮನಸ್ಸಿನಲ್ಲಿ ಶ್ರೀಕೃಷ್ಣನು ಹೀಗೆ ವಿಚಾರ ಮಾಡ್ತಾನೆ. ಆಮೇಲೆ ಯುಧಿಷ್ಠಿರನಿಗೆ ರಾಜಸೂಯ ಯಾಗದ ಪೂರ್ವದಲ್ಲಿ ಮಾಡಬೇಕಾದ ಅನೇಕ ಕಠಿಣತೆಗಳನ್ನು ಹೇಳಿ ಅವನು ತಾನಾಗಿ ಇಷ್ಟೆಲ್ಲ ಮಾಡುವ ಯೋಗ್ಯತೆ ನನಗಿಲ್ಲ ಎಂದು ಅವನಿಂದ ಅನ್ನಿಸಿ ರಾಜಸೂಯಾಗಕ್ಕೆ ಸ್ವಾಭಾವಿಕವಾದ ಯೋಗ್ಯತೆಯುಳ್ಳಂತಹ ಭೀಮನ ಕಡೆಯಿಂದ ಎಷ್ಟೇ ಕಷ್ಟವಿದ್ದರೂ ಪರಮಾತ್ಮನ ಅನುಗ್ರಹದಿಂದ ನಾವು ರಾಜಸೂಯಾಗವನ್ನು ಮಾಡೋಣ ಎಂದು ಅನ್ನಿಸಿ ಬ್ರಹ್ಮ ಪದವಿಗೆ ಯೋಗ್ಯನಾದ ಭೀಮಸೇನನೇ ಈ ಯಾಗದ ಪೂರ್ಣ ಫಲವನ್ನು ಪಡೆಯಲಿ ಎಂದು ವಿಚಾರ ಮಾಡಿ ಶ್ರೀಕೃಷ್ಣ ಧರ್ಮರಾಜನಿಗೆ ಹೇಳ್ತಾನೆ, ಧರ್ಮರಾಜ, ನೀವು ರಾಜಸೂಯ ಯಾಗವನ್ನು ತಂದೆ ಉದ್ಧಾರಕ್ಕಾಗಿ ಮಾಡಬೇಕು. ಆದರೆ ಇದು ನಿನ್ನಿಂದ ಸಾಧ್ಯವೇ? ವಿಚಾರ ಮಾಡು. ರಾಜಸೂಯ ಯಾಗ ಎಂದರೆ ಈಗಿರುವ ಎಲ್ಲ ರಾಜರನ್ನು ಗೆಲ್ಲಬೇಕು. ಆದರೆ ಜರಾಸಂಧನನ್ನು ಗೆಲ್ಲುವವರು ಯಾರು? ಭೂಮಿಯ ಮೇಲೆ ಜರಾಸಂಧನು ಇರುವವರೆಗೆ ಯಾರೂ ರಾಜಸೂಯಾಗವನ್ನು ಮಾಡುವಂತಿಲ್ಲ. ಬಲರಾಮನಂತೆ ಮಹಾವೀರನು ಅವನನ್ನು ಕೊಲ್ಲಲು ಸಮರ್ಥನಾಗಲಿಲ್ಲ. ಏಕೆಂದರೆ ಜರಾಸಂಧನಿಗೆ ರುದ್ರದೇವರ ಹಾಗೂ ಬ್ರಹ್ಮದೇವರ ವರವಿದೆ. ಅದರಿಂದ ಅವನು ಅಜೇಯನಾಗಿ ಎಲ್ಲ ರಾಜರನ್ನು ಗೆದ್ದಿದ್ದಾನೆ. ಅವನಿರುವವರೆಗೆ ರಾಜಸೂಯಾಗವನ್ನು ಮಾಡುವುದು ಹೇಗೆ ಸಾಧ್ಯ? ಶ್ರೀಕೃಷ್ಣನ ಈ ಮಾತನ್ನು ಕೇಳಿದ ಕ್ಷಣ ಧರ್ಮರಾಜನ ಉತ್ಸಾಹ ಝರ್ರನೆ ಎಳೆದೋಗುತ್ತೆ.
ಆಗ ಶ್ರೀಕೃಷ್ಣನಿಗೆ ಧರ್ಮರಾಜ ಹೇಳ್ತಾನೆ, ಕೃಷ್ಣ, ಇದು ಮೊದಲೇ ಯಾಕೆ ಹೇಳಲಿಲ್ಲ, ಮೊದಲೇ ಹೊಳೆಯಲಿಲ್ಲವಲ್ಲ? ನಮ್ಮ ಕಡೆಯಿಂದಂತೂ ಈ ರಾಜಸೂಯ ಯಜ್ಞ ಸಾಧ್ಯವಿಲ್ಲ. ರಾಜಸೂಯ ಯಜ್ಞ ಮಾಡುವ ವಿಚಾರ ಬಿಟ್ಟು ಬಿಟ್ಟಿದ್ದೇನೆ. ಆಯಿತು, ನನ್ನ ತಂದೆಯನ್ನು ಉತ್ತಮ ಗತಿಗೆ ಕಳಿಸುವ ಯೋಗ್ಯತೆ ನನಗಿಲ್ಲ. ಚಕ್ರವರ್ತಿ ಆಗುವ ನನ್ನ ಕನಸು ನುಚ್ಚು ನೂರಾಯಿತು. ಜಗತ್ತಿನಲ್ಲಿ ಬೇಕಾದಷ್ಟು ರಾಜರು ಆಗಿ ಹೋಗಿದ್ದಾರೆ, ಆದರೆ ಎಲ್ಲರೂ ಚಕ್ರವರ್ತಿಗಳೇನಾಗಲಿಲ್ಲ. ಹರಿಶ್ಚಂದ್ರನಂತಹ ಕೆಲವರು ಚಕ್ರವರ್ತಿಗಳಾದರು. ಆಗ ಅವರ ಎದುರಿನಲ್ಲಿ ಜರಾಸಂಧನಂತಹ ಪ್ರತಿಸ್ಪರ್ಧಿ ರಾಜರು ಇರಲಿಕ್ಕಿಲ್ಲ ಎಂದು ನಿರಾಶನಾಗಿ ನುಡಿತಾನೆ ಧರ್ಮರಾಜ. ಆಗ ವಾಯುದೇವರ ಅವತಾರವಾಗಿರುವಂತಹ ಭೀಮಸೇನನು ಹೀಗೆ ಮಾತಾಡ್ತಾನೆ, ಹೀಗೆ ಹೇಳ್ತಾನೆ, ಜಗತ್ತಿನಲ್ಲಿ ಆ ಸಂಭವವನ್ನು ಅಸಂಭವ ಎನ್ನುವುದು ಯಾವುದೂ ಇಲ್ಲ. ಯೋಗ್ಯತೆ ಇದ್ದು ಮಹಾಪ್ರಯತ್ನವನ್ನು ಮಾಡಿ ಬ್ರಹ್ಮ ಪದವಿಯನ್ನು ಪಡೆಯಬಹುದು. ಆದರೆ ಯೋಗ್ಯತೆ ಇಲ್ಲದ, ದೇವರ ಅನುಗ್ರಹವನ್ನು ಪಡೆಯದ, ಮಹಾಪ್ರಯತ್ನವನ್ನು ಮಾಡದ ಜನರು ಸಫಲತೆಯನ್ನು ಎಂದೂ ಪಡೆಯಲಾರರು. ಅಣ್ಣ, ನನ್ನಲ್ಲಿ ರಾಜಸೂಯ ಮಾಡುವ ಯೋಗ್ಯತೆಯೂ ಇದೆ. ಅದೊಂದು ಮಾತ್ರ ಇದ್ದರೆ ಸಾಲದು, ಶ್ರೀಹರಿಯ ಪರಮಾನುಗ್ರಹವೂ ಬೇಕು. ನಮ್ಮ ಜೊತೆಗೆ ಶ್ರೀಕೃಷ್ಣನಿದ್ದಾನೆ. ಅವನ ಅನುಗ್ರಹ ಯಾವಾಗಲೂ ನಮ್ಮ ಮೇಲೆ ಇದ್ದೇ ಇದೆ. ಅಂದ ಮೇಲೆ ಬಹಳ ಪ್ರಯತ್ನ ಮಾಡಿ ರಾಜಸೂಯ ಯಾಗದಲ್ಲಿ ಸಫಲತೆಯನ್ನು ಪಡೆಯೋಣ ಅಂತ ಹೇಳ್ತಾನೆ. ಶ್ರೀಕೃಷ್ಣನಿಗೆ ಭೀಮನ ಮುಖದಿಂದ ಈ ಮಾತುಗಳನ್ನು ಹೇಳಿಸಬೇಕಾಗಿತ್ತು. ಏಕೆಂದರೆ ಯುಧಿಷ್ಠಿರ ತನ್ನ ಕಡೆಯಿಂದ ಆಗುವುದಿಲ್ಲ ಎಂದ ಮೇಲೆ ರಾಜಸೂಯ ಯಜ್ಞವನ್ನು ಹೇಗಾದರೂ ಮಾಡಿ ಸಾಧಿಸೋಣ ಎನ್ನುವ ಭೀಮಸೇನನೇ ಈ ಯಜ್ಞಕ್ಕೆ ಮುಖ್ಯ ಕಾರಣನಾಗಿದ್ದಾನೆ. ಯಜಮಾನನು ಅವನೇ. ಯೋಗ್ಯ ಯಜಮಾನ ಸಿಕ್ಕ ಮೇಲೆ ಶ್ರೀಕೃಷ್ಣನು ಈ ರಾಜಸೂಯ ಯಜ್ಞಕ್ಕೆ ಸಾಧಕವಾದ ಮಾತುಗಳನ್ನು ಆಡ್ತಾನೆ. ಭೀಮಸೇನ, ನಾವು ಕ್ಷತ್ರಿಯರು. ಜಗತ್ತಿನಲ್ಲಿ ಸಜ್ಜನರನ್ನು ಸಂರಕ್ಷಣೆ ಮಾಡುವುದು ನಿಮ್ಮ ಹಾಗೂ ನಮ್ಮ ಕರ್ತವ್ಯವಾಗಿದೆ. ಸಜ್ಜನರಿಗೆ ಮುಖ್ಯ ವಿರೋಧಿಯಾದ ವ್ಯಕ್ತಿಯು ಕಲಿ. ಅವನ ನಂತರ ಎಲ್ಲ ಸಜ್ಜನರಿಗೂ ಕಂಟಕನಾದ ವ್ಯಕ್ತಿಯು ಈ ಜರಾಸಂಧ.
ಇಂಥವನನ್ನು ಮಣಿಸಿ ಎಲ್ಲ ಸಜ್ಜನರಿಗೆ ಆತ್ಮೋನ್ನತಿಯನ್ನು ತಂದುಕೊಡುವ ಒಬ್ಬ ವ್ಯಕ್ತಿಯು ಇರುವವನು. ಅವನು ಯಾರೆಂದು ವಿಚಾರ ಮಾಡಿ ಮೊಟ್ಟ ಮೊದಲು ಜರಾಸಂಧನನ್ನು ಮಣಿಸೋಣ. ರಾಜಸೂಯಾಗಕ್ಕಿಂತಲೂ ಆ ಜರಾಸಂಧನನ್ನು ಗೆಲ್ಲುವುದು ಹಾಗೂ ಅವನನ್ನು ಸಂಹಾರ ಮಾಡುವುದು ಈಗ ನಮ್ಮ ಮುಖ್ಯ, ಅತ್ಯಂತ ಮುಖ್ಯ ಪ್ರಮುಖ ಕರ್ತವ್ಯವಾಗಿದೆ. ಅವನು ಸೋತು ಮಣಿದರೆ ಮಾತ್ರ ಈಗ ಜಗತ್ತಿನಲ್ಲಿ ಸಜ್ಜನರಿಗೆ ಜಯವಾಗುತ್ತದೆ, ಇಲ್ಲವಾದರೆ ದುರ್ಜನರಿಗೆ ಜಯ. ಈಗಲೇ ಕಲಿಯುಗ ಪ್ರಾರಂಭವಾಗಿದೆ ಎಂದು ಅರ್ಥ ಆಗುತ್ತೆ. ನನ್ನ ಪ್ರಕಾರ ಬ್ರಹ್ಮವರದಿಂದ ಅವಧ್ಯನಾಗಿರುವಂತಹ ಆ ಜರಾಸಂಧನನ್ನು ಸೋಲಿಸಬೇಕಾಗಿದ್ದರೆ ಬ್ರಹ್ಮ ಪದವಿಗೆ ಯೋಗ್ಯನಾದ ವ್ಯಕ್ತಿಯೇ ಬರಬೇಕು, ಅವನೇ ಪ್ರಯತ್ನ ಮಾಡಬೇಕು. ಈಗ ಜರಾಸಂಧನನ್ನು ಕೊಲ್ಲುವವನೇ ಜಗತ್ತಿನ ಪ್ರಪ್ರಥಮ ಧರ್ಮಪಾಲಕನಾದ ಚತುರ್ಮುಖ ಬ್ರಹ್ಮನಾಗುವನು. ಪರಮ ವೈಷ್ಣವರಾದ ಶಂಕರನಿಂದ ರಕ್ಷಿತನಾದ ಈ ಜರಾಸಂಧನನ್ನು ಕೊಲ್ಲುವ ವ್ಯಕ್ತಿ ರುದ್ರದೇವರಿಗಿಂತಲೂ ಹೆಚ್ಚಿನ ವಿಷ್ಣು ಭಕ್ತನಾಗಿರಬೇಕು. ಇವನಿಗೆ ಸಮ್ಮತವಿಲ್ಲದಿದ್ದರೂ ನಾವು ಶಿವನ ಭಕ್ತರು ಅನ್ನಿಸಿಕೊಳ್ಳುವ ತಾಮಸ ಸ್ವಭಾವದವರು ಶಿವನೇ ಸರ್ವೋತ್ತಮ ಎಂದು ಜಗತ್ತಿನಲ್ಲಿ ಸ್ಥಾಪನೆ ಮಾಡುತ್ತಾರೆ. ಅಂಥವರಿಗೆ ಶೈವರು ಎನ್ನುತ್ತಾರೆ. ಈಗ ಅಂಥ ಅಹಂಕಾರದಿಂದ ಕೂಡಿದ ಮಹಾನ್ ನಾಯಕ ಜರಾಸಂಧನಾಗಿದ್ದಾನೆ. ಈ ಜರಾಸಂಧನನ್ನು ಕೊಲ್ಲುವವನೇ ಪರಮವೈಷ್ಣವಾಗ್ರೇಸರ ವಾಯುದೇವನು, ಬ್ರಹ್ಮದೇವನು ಆಗಿರುತ್ತಾರೆ. ಆಗ ಧರ್ಮರಾಜ ಹೇಳ್ತಾನೆ, ಈ ಜರಾಸಂಧನನ್ನು ಎದುರಿಸುವ ಗದ್ದಲವೇ ಬೇಡ, ನಮ್ಮಷ್ಟಕ್ಕೆ ನಾವು ಸುಖಿಯಾಗಿದ್ದೇವೆ, ಅವನನ್ನು ಕೆಣಕಿ ಇಲ್ಲದ ಸಂಕಟವನ್ನು ತಂದುಕೊಳ್ಳುವುದು ಬೇಡ ಅಂತ ಹೇಳ್ತಾನೆ ಧರ್ಮರಾಜ. ಆಗ ಭೀಮ ಹೇಳ್ತಾನೆ, ಶ್ರೀಕೃಷ್ಣ ನೀನು ಅನುಗ್ರಹಿಸು, ನಾನು ಈ ಜರಾಸಂಧನನ್ನು ಸಂಹಾರ ಮಾಡ್ತೇನೆ. ಆಗ ಶ್ರೀಕೃಷ್ಣ ಹೇಳ್ತಾನೆ, ಭೀಮ ಸಿದ್ಧನಾಗು, ನಾನು ನೀನು ಹಾಗೂ ಅರ್ಜುನ ನಾವು ಮೂರು ಜನ ಜರಾಸಂಧನ ನಗರಕ್ಕೆ ಹೋಗೋಣ, ಹೋಗಿ ಅವನನ್ನು ಕೊಂದು ಬರೋಣ. ಭೀಮ, ನಿನ್ನಿಂದ ಜರಾಸಂಧ ಹತನಾಗುವನು. ಒಮ್ಮೆ ಜರಾಸಂಧ ಹತನಾದರೆ ಈ ಜಗತ್ತು ಪಾಂಡವರ ವಶವಾಗುತ್ತೆ, ನಿಮ್ಮ ವಶ ಆಗುತ್ತೆ.
ಧರ್ಮರಾಜನಿಗೆ ಮನಸ್ಸಿನಲ್ಲಿ ಸಂಶಯ ಮೊದಲು ವಿಚಾರ ಮಾಡಿದನು. ಈ ಜರಾಸಂಧನಿಂದಲೇ ಅಂಜಿ ಯಾದವರು ಮಥುರೆಯನ್ನು ಬಿಟ್ಟು ದ್ವಾರಕೆಗೆ ಹೋಗಿದ್ದಾರೆ. ಕೃಷ್ಣ ಬಲರಾಮರೇ ಅಂಜಿದ ಮೇಲೆ ಭೀಮನಿಂದ ಹೇಗೆ ಸಾಧ್ಯ ಎಂದು ವಿಚಾರ ಮಾಡಿ ಧರ್ಮರಾಜನು ಶ್ರೀಕೃಷ್ಣನಿಗೆ ಹೇಳ್ತಾನೆ, ಶ್ರೀಕೃಷ್ಣ, ಜರಾಸಂಧನ ಶಕ್ತಿಗೆ ಅಂಜಿ ಅತ್ಯಂತ ಶೂರರಾದ ನೀವು ಯಾದವರು ಸುರಕ್ಷಿತವಾಗಿ ದ್ವಾರಕೆಗೆ ಹೋದರೆ. ಆದ್ದರಿಂದಾಗಿ ಭೀಮನು ಜರಾಸಂಧನನ್ನು ಕೊಲ್ಲುವನೋ ಇಲ್ಲವೋ ಎಂಬ ಸಂಶಯ ನನಗೆ ಬಂದಿದೆ. ಅದಕ್ಕೆ ಭಯಪಡ್ತಾ ಇದ್ದೇನೆ. ಅದರಲ್ಲಿಯೂ ಭೀಮಾರ್ಜುನರು ನನಗೆ ಎರಡು ಕಣ್ಣಿನಂತೆ ಇದ್ದಾರೆ. ನೀನು ನನ್ನ ಮನಸ್ಸಿನಂತೆ ನನ್ನ ಸ್ವಾಮಿಯಾಗಿರುವೆ. ಒಂದು ವೇಳೆ ನಿಮ್ಮ ಮೂವರಿಗೂ ಏನಾದರೂ ಆದರೆ ನಾನು ಮನುಷ್ಯನೆಂದು ಅನಿಸಿಕೊಳ್ಳಲು ಅಯೋಗ್ಯನಾಗ್ತೇನೆ. ನೀವು ನನ್ನ ಪ್ರಾಣ ಇದ್ದಂತೆ. ಎಲ್ಲಕ್ಕಿಂತಲೂ ಮೊದಲು ಪ್ರಾಣ ಉಳಿಸಿಕೊಳ್ಳಬೇಕು. ಆದರೆ ನೀವು ಮೂವರು ನನ್ನ ಪ್ರಾಣಕ್ಕಿಂತಲೂ ಹೆಚ್ಚು ಪ್ರಿಯರಾಗಿದ್ದೀರಿ. ರಾಜಸೂಯ ಯಜ್ಞ ಮಾಡಿ ಚಕ್ರವರ್ತಿಯಾಗುವ ನನ್ನ ಸ್ವಾರ್ಥಕ್ಕೋಸ್ಕರ ನಾನು ನಿಮ್ಮ ಮೂವರನ್ನು ಕಳೆದುಕೊಳ್ಳಲು ಬಯಸುವುದಿಲ್ಲ. ಆದ್ದರಿಂದಾಗಿ ನಿಮ್ಮನ್ನು ಜರಾಸಂಧನ ಹತ್ತಿರ ಕಳಿಸೋದಿಲ್ಲ ಅಂತ ಹೇಳ್ತಾನೆ. ಕಳಿಸೋದಿಲ್ಲ, ನಾವು ಒಪ್ಪೋದೂ ಇಲ್ಲ, ಒಪ್ಪಿಗೆಯನ್ನು ಕೊಡೋದೂ ಇಲ್ಲ. ಧರ್ಮರಾಜನ ಮಾತನ್ನು ಕೇಳಿ ಶತ್ರುಗಳು ಎಂಬ ಕಾಡಿಗೆ ದಾವಾಗ್ನಿಯಂತೆ ಇರುವಂತಹ ಭೀಮಸೇನನು ಆಗ ಮಾತಾಡ್ತಾನೆ, ಅಣ್ಣ, ಮಹಾಲಕ್ಷ್ಮಿ, ಬ್ರಹ್ಮ, ರುದ್ರದೇವರೇ ಮೊದಲಾದ ಎಲ್ಲ ದೇವತೆಗಳು ಯಾವನ ಅನುಗ್ರಹದಿಂದ ಈ ಜಗತ್ತನ್ನು ರಕ್ಷಿಸುವರೋ ಅವರೆಲ್ಲರ ಬಲವು ಯಾವನ ಅಧೀನವಾಗಿದೆಯೋ, ಸುರ ಅಸುರ ನಾಗ ಮೊದಲಾದವರಲ್ಲಿ ಇರುವ ಬಲವು ಯಾವನ ಅಧೀನವಾಗಿದೆಯೋ ಅಂತಹ ರಮಾ ಬ್ರಹ್ಮ ರುದ್ರಾದಿಗಳ ಪ್ರೇರಕನಾದ ಸರ್ವೋತ್ತಮನಾದ ಶ್ರೀಹರಿಯೇ ಈ ಶ್ರೀಕೃಷ್ಣ. ಈ ಶ್ರೀಕೃಷ್ಣನ ಎದುರಿಗೆ ಆ ಜರಾಸಂಧ ಒಂದು ಹುಲ್ಲಿನ ಕಡ್ಡಿಗೂ ಸಮವಿಲ್ಲ. ಅಣ್ಣ, ನಿಂಗೆ ಗೊತ್ತಿದೆ, ನಾನು ಅಜೇಯನಾಗಿದ್ದೇನೆ, ನಾನು ಎಲ್ಲರನ್ನೂ ಸೋಲಿಸಬಲ್ಲೆ. ಆದರೆ ಈ ಬಲವನ್ನು ಪ್ರೇರಿಸುವವನು ಶ್ರೀಕೃಷ್ಣನೇ ಆಗಿದ್ದಾನೆ. ಸಮಸ್ತ ಲೋಕಗಳಿಗೆ ಪ್ರೇರಕನಾದ ಈ ಶ್ರೀಕೃಷ್ಣನು ಸರ್ವೋತ್ತಮ ಹಾಗೂ ಸರ್ವೋತ್ಕೃಷ್ಟನಾಗಿದ್ದಾನೆ. ಇವನು ಅಜೇಯ. ಶ್ರೀಕೃಷ್ಣನ ಅನುಗ್ರಹ ಮತ್ತು ವರಗಳಿಂದ ಅರ್ಜುನನು ಅಜೇಯನಾಗಿದ್ದಾನೆ.
ಮೂವರು ಅಜೇಯರಾದ ನಾವು ಜರಾಸಂಧನ ನಗರಕ್ಕೆ ಹೋಗ್ತೇವೆ. ಶ್ರೀಕೃಷ್ಣನ ಎದುರಿನಲ್ಲಿಯೇ ಅವನ ಅನುಗ್ರಹದಿಂದ ನಾನು ಜರಾಸಂಧನನ್ನು ತಪ್ಪದೇ ಕೊಲ್ಲುತ್ತೇನೆ ಅಂದಾಗ ಆಗ ಶ್ರೀಕೃಷ್ಣ ಹೇಳ್ತಾನೆ, ಧರ್ಮರಾಜ, ಭೀಮನ ಬಲ, ನನ್ನ ಕೂಟನೀತಿ ಇವೆರಡು ಸೇರಿದರೆ ನಾವು ಜಗತ್ತನ್ನೇ ಗೆಲ್ತೇವೆ. ನಾವು ಮೂರು ಜನ ಒಟ್ಟಾಗಿ ಹೋಗಿ ಆ ಜರಾಸಂಧನನ್ನು ಯಮಲೋಕಕ್ಕೆ ಕಳಿಸಿ ಬರ್ತೇವೆ. ಭೀಮಸೇನನು ಜರಾಸಂಧನನ್ನು ತಪ್ಪದೇ ಕೊಲ್ತಾನೆ. ನಮ್ಮ ಕಡೆಯಿಂದ ಅವನು ಸಾಯುವನೋ ಇಲ್ಲವೋ ಎಂಬ ಅನುಮಾನ ಬೇಡ. ನಾವು ಜರಾಸಂಧನಿಂದ ಅಂಜಿ ದ್ವಾರಕೆಗೆ ಹೋಗಲಿಲ್ಲ ಹೊರತು ಭೀಮಸೇನನಿಂದಲೇ ಜರಾಸಂಧನನ್ನು ಕೊಲ್ಲಿಸಬೇಕಾಗಿತ್ತು. ವೈಷ್ಣವಾಗ್ರೇಸರನಿಂದ ಶಿವಮತಾಗ್ರಣಿಯನ್ನು ಸೋಲಿಸಿದರೆ ವಿಷ್ಣು ಸರ್ವೋತ್ತಮ ಎಂಬ ಮತದ ಜಯಭೇರಿ ಜಗತ್ತಿನಲ್ಲಿ ಎಲ್ಲ ಕಡೆಗೂ ಹರಿಯುತ್ತೆ. ಈ ನೀತಿಗಾಗಿ ನಾನು ಮತ್ತು ಬಲರಾಮ ಜರಾಸಂಧನನ್ನು ಕೊಲ್ಲಿಲ್ಲ. ಇಲ್ಲದಿದ್ದರೆ ಅವನು ಎಂದೋ ಕೊಂದು ಹಾಕ್ತಾ ಇದ್ದೆ. ಆದ್ದರಿಂದಾಗಿ ಕೃಷ್ಣ ಬಲರಾಮರೇ ಸೋತಿದ್ದಾರೆಂದು ಸಂಶಯವನ್ನು ತೆಗೆದುಹಾಕು. ನಾವು 17 ಸಲ ಜರಾಸಂಧನನ್ನು ಸೋಲಿಸಿ ಓಡಿಸಿದ್ದೇವೆ, ಆಗಲೇ ಕೊಲ್ಲಬೇಕಾಗಿತ್ತು. ಆದರೆ ಭೀಮಸೇನನಿಂದಲೇ ಜರಾಸಂಧನನ್ನು ಕೊಲ್ಲಿಸುವ ನೀತಿ ನಮ್ಮದಾಗಿತ್ತು. ಆದ್ದರಿಂದಾಗಿ ಸಂಶಯ ಪಡಬೇಡ. ಜರಾಸಂಧನನ್ನು ಕೊಂದು ನಿನ್ನಿಬ್ಬ ತಮ್ಮಂದಿರನ್ನು ನಿನ್ನ ಎದುರಿನಲ್ಲಿ ತಂದು ನಿಲ್ಲಿಸ್ತೇನೆ ಅಂತ ಶ್ರೀಕೃಷ್ಣನ ಮಾತುಗಳನ್ನು ಕೇಳಿ ಧರ್ಮರಾಜನು ಸಂಶಯ ಮತ್ತು ಭ್ರಮೆಗಳು, ಧರ್ಮರಾಜನ ಸಂಶಯ ಮತ್ತು ಭ್ರಮೆಗಳ ದೂರ ಆಗುತ್ತೆ. ಅದೇ ಪರಮಾತ್ಮನಾದ ಶ್ರೀಕೃಷ್ಣನ ಮಹಿಮೆ. ಅವನ ಮಹಿಮೆಗಳು, ಶ್ರೀಕೃಷ್ಣ ಮಹಿಮೆಗಳೆಲ್ಲ ನೆನಪಿಗೆ ಬರುತ್ತೆ. ಕೈ ಮುಗಿದು ಹೋಗಿ ಬನ್ನಿರಿ ಎಂದು ಅವರನ್ನು ಬೀಳ್ಕೊಡ್ತಾನೆ. ಶ್ರೀಕೃಷ್ಣ, ಅರ್ಜುನ, ಭೀಮಸೇನರು ಇಂದ್ರಪ್ರಸ್ಥದಿಂದ ಹೊರಟು ಜರಾಸಂಧನ ನಗರಕ್ಕೆ ಬರ್ತಾರೆ. ಜರಾಸಂಧನ ನಗರದ ಹೊರಗೆ ಒಂದು ಸಣ್ಣ ಪರ್ವತ ಇತ್ತು. ದೂರದಿಂದ ನೋಡಲು ಶಿವಲಿಂಗದಂತೆ ಇತ್ತು, ಕಾಣಿಸ್ತಾ ಇತ್ತು. ಜರಾಸಂಧನು ದಿನಾಗಲೂ ಆ ಪರ್ವತ ಶಿವಲಿಂಗಕ್ಕೆ ಅಭಿಷೇಕ ಮಾಡಿ ವಸ್ತ್ರ, ಹೂಮಾಲೆ, ಗಂಧ ಇತ್ಯಾದಿಗಳಿಂದ ಪೂಜೆ ಮಾಡ್ತಾಯಿದ್ದ. ಅತ್ಯಂತ ಭಕ್ತಿಯಿಂದ ದಿನಾಗಲೂ ಪೂಜೆ ಮಾಡ್ತಾಯಿದ್ದ. ಮೊದಲು ಜರಾಸಂಧನಿಗೆ ಭಯವನ್ನು ಹುಟ್ಟಿಸಲು ಶ್ರೀಕೃಷ್ಣ ಭೀಮರಿಗೆ ತಮ್ಮ ಕೈ ಹೊಡೆತದಿಂದ, ಇಬ್ಬರು ಸೇರಿ ಕೈ ಹೊಡೆತದಿಂದ ಅದನ್ನು ಸೀಳು ಹಾಕ್ಬಿಡ್ತಾರೆ. ಹಿಂದಿನ ಬಾಗಿಲಿನಿಂದ ಅವನ ಮನೆಯನ್ನು ಪ್ರವೇಶ ಮಾಡ್ತಾರೆ. ಮಾಷಾ ಎಂಬ ಹೆಸರಿನ ಅಸುರನ ಚರ್ಮದಿಂದ ಮಾಡಲ್ಪಟ್ಟ 3 ನಗಾರಿಗಳಲ್ಲಿದ್ವು. ಅವುಗಳನ್ನು ಬಾರಿಸಿದಂತೆ ಜರಾಸಂಧನ ಮತ್ತು ಅವನ ಸೈನಿಕರ ಧೈರ್ಯ ಹೆಚ್ಚಾಗ್ತಾ ಇತ್ತು. ಯುದ್ಧಕ್ಕೆ ಹುಮ್ಮಸ್ಸು ಬರ್ತಾ ಇತ್ತು. ಆ 3 ನಗಾರಿಗಳನ್ನು ಶ್ರೀಕೃಷ್ಣ, ಅರ್ಜುನ, ಭೀಮಸೇನರು ತಮ್ಮ ಕೈಯಿಂದಲೇ ಮುರಿದು ಹಾಕ್ತಾರೆ. ಆ ನಗಾರಿಯ ಧ್ವನಿ ಜರಾಸಂಧನ ಪರಾಕ್ರಮದ ಕೀರ್ತಿಯನ್ನು ಸಾರ್ತಾ ಇತ್ತು. ಅದನ್ನೇ ಮೊದಲು ಮುರಿದು ಹಾಕ್ಬಿಡ್ತಾರೆ. ಜರಾಸಂಧನ ಊರಿನ ಅಂಗಡಿಯ ಸಾಲುಗಳಲ್ಲಿ ಪ್ರವೇಶ ಮಾಡಿ ಜರಾಸಂಧ ಮುರ್ದಾಬಾದ್, ಜರಾಸಂಧ ಮುರ್ದಾಬಾದ್ ಅಂದರೆ ಜರಾಸಂಧನು ಪರಾಜಿತನಾಗಲಿ, ಜರಾಸಂಧನು ಪರಾಜಿತನಾಗಲಿ ಎಂದು ಕೂಗುತ್ತಾ ಅಂಗಡಿಯಲ್ಲಿರುವ ಹೊಸ ಬಟ್ಟೆಗಳನ್ನು ತೆಗೆದುಕೊಂಡು ಉಟ್ಟುಕೊಳ್ತಾರೆ. ಮಾಲೆಗಳನ್ನು ಹಾಕ್ಕೊಳ್ತಾರೆ, ಗಂಧವನ್ನು ಹಚ್ಚಿಕೊಳ್ತಾರೆ. ಗುರುಕುಲದಿಂದ ಹೊರಬಂದು ತಲೆಗೆ ಪೇಟೆ ಕಟ್ಟಿಕೊಂಡು, ಕಾಲಲ್ಲಿ ಪಾದರಕ್ಷೆ, ಕೊರಳಲ್ಲಿ ಮಾಲೆ ಇತ್ಯಾದಿಗಳನ್ನು ಹಾಕಿಕೊಂಡು ಕಾಶಿಯಾತ್ರೆಗೆ ಹೊರಡುವ ಮದುಮಗನಂತೆ ವೇಷ ಧರಿಸಿದ ಈ ಮೂವರು ಜರಾಸಂಧನ ಎದುರಿನಲ್ಲಿ ಬರ್ತಾರೆ, ಬಂದು ನಿಂತ್ಕೋತಾರೆ. ಮುಂದೇನಾಯಿತು ಅನ್ನೋ ವಿಚಾರವನ್ನು ನಾಳಿನ ದಿವಸ ನೋಡೋಣ. ಒತ್ತಿ ಬಹ ವಿಘ್ನಗಳ ಕಳೆದಪ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಹುಟ್ಟಿಸಿ ಸಕಲ ಚಿತ್ತಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.